ಈ ಮಳೆಗೆ ಬಿಸಿ ಬಿಸಿ ಒಂದು ಸಂಜೆ ತಿಂಡಿ ಮಾಡುವ. ಜಾಸ್ತಿ ಎಂತದ್ದು ಹಾಕ್ಲಿಕ್ಕಿಲ್ಲ, ಕಡಿಮೆ ಸಾಮಗ್ರಿ ಹಾಕಿ ನಿಮಗೆ ತೋರಿಸಿಕೊಡ್ತೇನೆ ಇವತ್ತು. ಎರಡು ಬಟಾಟೆಯನ್ನು ನೀರು ಹಾಕಿ ಬೇಯಿಸಿ ತಂದದ್ದು, ಮತ್ತೆ ಚಂದ ಮಾಡಿ ಹುಡಿ ಮಾಡಿ ತಂದದ್ದು ನೋಡಿ. ಅದು ಗಂಟು ಗಂಟೆ ಅಂತ ಇರಬಾರ್ದು, ಚಂದ ಮಾಡಿ ಹುಡಿ ಆಗ್ಬೇಕು. ಒಂದು ಚಮಚ ಮೆಣಸಿನ ಹುಡಿ ಹಾಕುವ, ಒಂದು ಚಮಚ ಸಾಕು. ಮತ್ತೆ ಸ್ವಲ್ಪ ಅರಶಿನ ಹುಡಿ, ಒಂದು ಕಾಲು ಚಮಚ ಸಾಕು ಅರಶಿನ ಹುಡಿ. ಒಂದು ಈರುಳ್ಳಿ ಉಂಟು, ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ, ಇದನ್ನು ಕೂಡ ಹಾಕುವ. ಒಂದು ಕ್ಯಾರೆಟ್ ಚಿಕ್ಕದು, ಅದನ್ನು ಚಿಕ್ಕ ಚಿಕ್ಕ ತುರಿದು ತಂದದ್ದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿ ತಂದದ್ದು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು, ಒಂದು ಅರ್ಧ ಚಮಚ ಸಾಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೆ. ಮತ್ತು ಎರಡು ಹಸಿಮೆಣಸು, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಕೂಡ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ನಾಲ್ಕು ಚಮಚ ಕಡಲೆ ಹುಡಿ ಕೂಡ ಹಾಕುವ, ಅಂದರೆ ದೊಡ್ಡ ಚಮಚದಲ್ಲಿ ನೋಡಿ, ಈ ಚಮಚದಲ್ಲಿ. ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಸ್ವಲ್ಪ ಹಿಟ್ಟನ್ನು ತಗೊಂಡು ಕೈಗೆ ಎಣ್ಣೆ ಅಥವಾ ನೀರು ಹಚ್ಚಬೇಕು, ಇಲ್ಲದ್ರೆ ಕೈಗೆ ಹಿಡಿತದೆ, ಅಂಟುತ್ತದೆ ಸ್ವಲ್ಪ. ನಾನು ಕೈಗೆ ಸ್ವಲ್ಪ ನೀರು ಹಾಕಿ ಬಂದದ್ದು ನೋಡಿ. ಈ ರೀತಿ ಚಟ್ಟೆಯಾಗಿ ಮಾಡಬೇಕು ಸ್ವಲ್ಪ. ನಾನು ದೋಸೆ ಕಾವಲಿ ತಗೊಂಡಿದ್ದೇನೆ, ನಿಮಗೆ ಉಂಟಲ್ಲ ಬೇರೆ ಯಾವುದು ತವಾ ಕೂಡ ತಗೊಳ್ಬೋದು. ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ, ಜಾಸ್ತಿ ಹಾಕುದಿಲ್ಲ. ಅಂದರೆ ನಿಮಗೆ ನಾನ್ ಸ್ಟಿಕ್ ಆಗಿ ತವಾ ಫ್ರೈ ಮಾಡುದಿದ್ರೆ ಎಣ್ಣೆ ಹಾಕುವ ಅಂತಲೇ ಇಲ್ಲ. ಇದು ಕಬ್ಬಿಣದ ಕಾವಲಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಈ ಎಲ್ಲ ಕಡೆ ಸ್ಪ್ರೆಡ್ ಮಾಡುವ ಎಣ್ಣೆಯನ್ನು. ಈಗ ಕಾವಲಿ ಬಿಸಿ ಆಯಿತು, ಒಂದೊಂದನೇ ಈಗ ಇಡುವ. ಕಡಿಮೆ ಉರಿಯಲ್ಲಿ ಬೇಯಲಿ. ಸ್ವಲ್ಪ ಫ್ರೈ ಆದ್ಮೇಲೆ ಮಗಚಿ ಹಾಕುವ ಮೆಲ್ಲ. ಮತ್ತೆ ಇದು ಉಂಟಲ್ಲ ತಳ ಹಿಡಿತದೆ, ಯಾಕೆಂದ್ರೆ ಇದು ಕಬ್ಬಿಣದಲ್ಲ, ಎಷ್ಟು ಎಣ್ಣೆ ಹಾಕಿದ್ದು ಕೂಡ ಒಂದೇ. ನೋಡಿ ಹೀಗೆ ಚಂದ ಮಾಡಿ ಎರಡು ಸೈಡ್ ಕೂಡ ಫ್ರೈ ಮಾಡಬೇಕು. ನೋಡಿ ಚಂದ ಮಾಡಿ ಫ್ರೈ ಆಗ್ಬೇಕು ಎರಡು ಕಡೆ ಕೂಡ.
ಆಚೆ ಈಚೆ ಮಾಡಿ ಫ್ರೈ ಮಾಡಿದ್ದೇನೆ, ಸಾಕಿದು ಫ್ರೈ ಆದದ್ದು. ತೆಗೆಯುವ. ಒಮ್ಮೆ ತೆಗ್ದೇನೆ, ಇನ್ನು ವಾಪಸ್ ಮಾಡುವಾಗ ಕೂಡ ಸ್ವಲ್ಪ ಎಣ್ಣೆ ಹಾಕುವ, ಅಷ್ಟು ಸಾಕು. ಹೀಗೆ ಮಾಡಿದ್ರೆ ಎಣ್ಣೆ ಹಾಕಿ. ಅದು ಕಬ್ಬಿನ ಕಾವಲಿಗೆ ಮಾತ್ರ, ನಾನ್ಸ್ಟಿಕ್ ಆದರೆ ಎಣ್ಣೆನೇ ಬೇಡ. ಕಾವಲಿಯಲ್ಲಿ ಫ್ರೈ ಆಗ್ತಾ ಉಂಟು ಕಡಿಮೆ ಉರಿಯಲ್ಲಿ. ಇದು ಫ್ರೈ ಆಯಿತು ನೋಡಿ, ಈ ರೀತಿ ಇರ್ತದೆ. ಮತ್ತೆ ನಿಮಗೆ ಸಂಜೆ ಟೀ ಟೈಮಿಗೆ ಈ ರೀತಿ ಮಾಡ್ಬೋದು ನೋಡಿ. ಈ ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ಲಿಕ್ಕೆ ಒಳ್ಳೆದಾಗ್ತದೆ. ಕಡಿಮೆ ಎಣ್ಣೆ ಕೂಡ, ಎಣ್ಣೆ ಕೂಡ ಜಾಸ್ತಿ ಇಲ್ಲ.